ವಾಲು ಮಂಡ ಜಂಗಮ ದೇವ್ರು ಗುರುವೇ ಕ್ವಾರಣ್ಯಕ್ಕೆ ದಯ ಮಾಡವ್ರೆ. ಚಿಂತೆ ಇಲ್ಲದ ತುಂಡೈಕ್ಲ ಸಂಘದ ಚಿಂದಂತ ಅಧ್ಯಕ್ಷರು ಬಂದವ್ರೆ.
ಅಣ್ಣ, ಈ ಸತಿ ಓಟು ನಮ್ಗೆ ಹಾಕ್ಬೇಕಣ್ಣ.
ಪಂಚಾಯತಿ ಪರಮೇಶ್ವರ್ ಅವರು. ಅಣ್ಣ, ನೀನು ಈ ಓಟ್ ಗೇಟ್ ಎಲ್ಲ ಕೇಳಕ್ ಬರ್ಬೇಡ ನೀನು. ನೀನು ಹೋದ ವರ್ಷ ಹೇಳಿರೋ ಕೆಲಸನೇ ನೀನು ನೀನು ನೆಟ್ಟಿಗೇನು ಮಾಡಿಲ್ಲ. ಅಣ್ಣ, ನೀನು ಓಟು ನಮ್ದು ಓಟು ಎಲ್ಲ ಒಂದು, ನಮ್ದೆಲ್ಲ ನಿಮಗೆ. ನಾವು ಕುಡುಗ್ರು ಇದೀವಲ್ಲ, ಕುಡುಗ್ರು ಎರಡೇ ವಿಷಯಕ್ಕೆ ನಾವು ಓಟ್ ಹಾಕೋದು. ಒಂದು ಬೋಟಿಗೆ, ಇನ್ನೊಂದು ಈ ಓಟಿಗೆ.
ಹೊಡೀರಿ ಚಪ್ಪಾಳೆ, ಇಂಥ ಜನ ಈ ದೇಶದಾಗ ಎಲ್ಲಿ ಸಿಗ್ತಾರೆ?
ಪಂಚಾಯತಿ ಪರಮೇಶ್ವರನಿಗೆ ಜೈ! ಪಂಚಾಯತಿ ಪರಮೇಶ್ವರನಿಗೆ ಜೈ!
ಬರ್ರಪ್ಪ, ಇದೇ ಖುಷಿಗೆ ಒಂದು ಪಾರ್ಟಿ ಮಾಡೋಣ.
ನಮ್ಮೋರ ಮರಿಬ್ಯಾಡ, ಮರೆತರು ನಿಮ್ಮೋರ ಮರಿಬ್ಯಾಡ.
ಮುತ್ತೈದೆಯಾಗಿ ಬಾಳುತ್ತೀರಿ, ಮುತ್ತೈದೆಯಾಗಿ ಹೋಗುತ್ತೀರಿ, ನನ್ನ ಮರಿಬ್ಯಾಡ, ಮರೆತರು ತಂಗೀನ ಮರಿಬ್ಯಾಡ.
ಹೆಂಗ ಸಿಕ್ಕದ್ದೆ ಶಿವಪ್ಪ ಅಂತ ಹೊಡಿತಾನೆ. ಒಂಟ ಒಂಟ ಬಾಪ ನಿನ್ನದ್ ಮುಗ್ದತ್ತಲ್ಲ ಬಾ.
ಒಂದು ನಿಶಿಗೆ ಈ ಪಂಚೆ ಕೂಡ ನಿಲ್ಲಂಗಿಲ್ಲ. ಓಹೋ, ಬೇಕಂತ ಬಂದಿದ್ದಲ್ಲ ಮಾರ್ಯಾರು, ದಾರಿ ತಪ್ಪಿ ಬಂದು ಹೋಗ್ಲಿಕ್ಕೆ ಮನಸ್ಸುಂಟು. ಆರು డబ్బులు బాబు, అట్టగా పోతే ఎలా? రెండు పంచి డైలాగ్ వేసి పోతా. పుష్ప పుష్పరాజ్ తగ్గదలేదా. ಇವ ಎತ್ತಕ್ಕೆ ಬಂದನಂತೇಳಿ ಮಂಡ್ಯ ಬಿಸಿ ಮಾಡ್ಕೊಂಡಿದ್ದೀರ ಮಾರಾಯರು. ನಮ್ಮನ್ನು ನೋಡ್ಲಿಕ್ಕೆ ನೀವು ಬಂದಿದ್ದೀರಿ, ನಿಮ್ಮನ್ನು ನೋಡ್ಲಿಕ್ಕೆ ನಾವು ಬರಬಾರ್ದು. ಈಗ ವಿಷಯಕ್ಕೆ ಬರ್ತೇನೆ. ಅಬಾಬಾಬಾಬಾ, ಏನ್ ಜನರೇ ನಮ್ಮೂರಿನ ಜನ. ನಾವು ಎಲೆಕ್ಷನ್ಗೆ ನಿಂತಾಗ ಕಬ್ಬಿನ ರಸನ ಹೆಂಗಿರ್ತಾವೋ ಅದೇ ರೀತಿ ನಮ್ಮ ಹಣವನ್ನು ಖಾಲಿ ಮಾಡಿದ್ರು. ಹೆಂಗ್ ಖಾಲಿ ಮಾಡಿದ್ರಂದ್ರೆ, ಮುಕ್ಳಾಗಿಟ್ರೆ ಬಾಯಾಗ ತಿಂತಾರ, ಬಾಯಾಗಿಟ್ರೆ ಮುಕ್ಳಾಗ ತಿಂತಾರ. ಏ ನಾವನ ಒಟ್ಟಾಗ ನನ್ನನ್ನ ಗೆಲ್ಸಿದ್ರಿ, ಇದೇ ಸಂತೋಷದ ವಿಷಯ ನೋಡ್ರಿ. ಈ ಪಂಚಾಯತಿ ಕೆಲಸ ಅಂದ್ರೆ ಹಣ ಕೊಟ್ಟು ನಾವೇ ನಮ್ಮ ಚಪ್ಪಲಿಯಿಂದ ಹೊಡ್ಕೋಬೇಕು. ಆ ಬಾಬಾ ಅಂತ ಕಾಲ ಬಂದೈತ್ರಿ. ಅದು ಹೋಗ್ಲಿ ಯಾಕಾರ ನೆಮ್ಮದಿಯಿಂದ ಮನೆಗೆ ಹೋಗಿ ರೆಸ್ಟ್ ಮಾಡೋಣಂದ್ರೆ ಆ ಮಲೆವಾರ್ತಿ ಪಕ್ಕ ಬತ್ತಾಳ್ರಿ, ನನ್ನ ಮನೆಗೆ ನೀರೇ ಬಂದಿಲ್ಲ ಅಂತಾಳೆ. ಈ ನಾನ್ ನೆಲಜರ್ ನಿಂತಿ ಬರ್ತಾಳ್ರಿ, ನಂದು ಚಿರಂಡೇ ಕ್ಲೀನ್ ಆಗಿಲ್ಲ ಅಂತಾಳೆ. ಇನ್ನ ಮೂಲೆ ಮನೆ ನಾಗವ ಬತ್ತಾಳ್ರಿ, ಬಸ್ಸು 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 ಲೇ ಪಂಚಾಯತಿ ಪರಮೇಶಿ ನನ್ನ ಸಂಗನ ಕಾಲೇ ಆಗತ್ತಂತ. ಅಲ್ಲ, ಈಕೆ ನನ್ನೇನ ವಿಡಿಯೋ ಮಾಡ್ಕೊಂಡಳ? ಈಕಿ ತಪ್ಪಲ್ಲ, ಈಕಿಗೆ ತಿಂಗಳ ತಿಂಗಳ ಎರಡು ಸಾವಿರ ಬೀಳ್ತೈತಲ್ಲ, ಅದು ಹಂಗ್ ಮಾತಾಡಕತ್ತೈತೆ.
ಅಲ್ಲೇ ಮುರ್ದನ್ರಿ ಯವ್ವ, ನಮ್ಮನೆನ ಅಲ್ಲೇ ಮುರ್ದನ. ಹೌದು ಬಿಡ್ರಿ, ಎಲೆಕ್ಷನ್ ಬಂದೈತ್ ಬಂದೈತೆ, ಇವ್ರದೇ ಎದ್ದು ನಿಂತೈತೆ. ನಮ್ಮ ಗಂಡಸದೇನ್ ಕಿಮ್ಮತ್ತೇ ಇಲ್ಲ ಅಂತ ನೋಡ್ರಿ. ಈ ಸಲ ಏನ್ ಕರ್ಮ ಮಾಡಿಯೋ, ಏನ್ ಕರ್ಮ ಮಾಡಿಯೋ ಮೊರೆಯ ಹಿಂದಿನ ಜನ್ಮದಾಗ. ಈ ಸಲ ಆರ್ಸಿ ಬಂದ್ರು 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 ನಮಗೆ ಅಂತ ಹತ್ತು ರೂಪಾಯಿ ಮಾಡ್ಲಿಲ್ಲ. ಮಾಡಾನ ಮಾಡಾನ ಎಲ್ಲ ಹೆಂಗಸ್ರಿಗೆ ಮಾಡಾನ ಅವನ ಅವನ ಎಲ್ಲ ಆತ್ಮಾದೇವಿ ಸಂಘ, ಮಹಿಳೆ ಸಂಘ, ಗೃಹಲಕ್ಷ್ಮಿನೂ ಇವ್ರೆ, ಅವನ ಅವನ್ ಗೃಹ ಜ್ಯೋತಿನೂ ಇವ್ರೆ. ಇನ್ನು ಬಸ್ಸರು ಅಲ್ಲ, ಇನ್ನು ಅಯ್ಯೋಪ್ಪ ಅದೇ ನಂಬ್ತಾರಲ್ಲಪ್ಪ ಬಸ್ ಫ್ರೀ. ಆ ಬಸ್ ಫ್ರೀ ಮಾಡ್ಯಾನ್ರಿ ಮಾಡ್ಯಾನ. ಆಧಾರ್ ಕಾರ್ಡ್ ತೋರ್ಸೋದ್ರೆ ಸೀಟಿನ ತುಂಬ ಟಿಂಗ್ ಅಂತ ಕೂತ್ಕೊಳ್ಳೋದು ನಾವುನ. ಬಸ್ ಚಾರ್ಜ್ ಕೊಟ್ಟು ಕರ್ಮಕ್ಕೆ ಬಾಗಲ್ದಾಗ ನಿಂತ್ಕೊಂಡು ಹೇ ಬತ್ತನಲೇ ಗಣಿ ಕ್ರಾಸು, I ಬತ್ತನಲೇ ಗಣಿ ಕ್ರಾಸು, ಅವನವನ್ ಬಸ್ ಚಾರ್ಜ್ ಆರ್ಗಡಿ ಹಾಳಾಗೋಗ್ಲಿ. ಎರಡು ಸಾವಿರನು ಇವ್ರಿಗೆ, ಆ ಎರಡು ಸಾವಿರ ಹಾಳಾಗ್ ಹೋಗ್ಲಿ, ಆ ರೇಷನ್ ರೊಕ್ಕನಾದ್ರೆ ಜಮಾ ಆಗುತ್ತೆ.